ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
belagavi ಯಲ್ಲಿ ಅಂತಾರಾಜ್ಯ drug mafia active ಆಗಿದೆ. 3 ರಾಜ್ಯಗಳಿಗೆ ಡ್ರಗ್ಸ್ ಸಪ್ಲೈ ಮಾಡ್ತಾ ಇದ್ದಂತ ಗ್ಯಾಂಗ್ ಈಗ ಅಂಧರಾಗಿರೋದು. 9 ಆರೋಪಿಗಳನ್ನ belagavi ಪೊಲೀಸರು ಬಂಧಿಸಿದ್ದಾರೆ. ಬಹಳಷ್ಟು ದಿನಗಳಿಂದ ಈ ರೀತಿ ಅಂತಾರಾಜ್ಯ drug mafia ಗ್ಯಾಂಗ್ಗಳು ಅಲ್ಲಲ್ಲಿ ಆಕ್ಟಿವ್ ಆಗಿದ್ವು. ಸದ್ಯ ಆರೋಪಿಗಳನ್ನ ಹಿಡಿದು ಜೈಲಿಗಟ್ಟಿದ್ದಾರೆ. 9 ಆರೋಪಿಗಳ ಬಂಧನ ಆಗಿದೆ belagavi ಯ ಸೆಂಟಾಣಿಯ ಪೊಲೀಸರಿಂದ. ಇದ್ದುಕೊಂಡೆ ಅಂದ್ರೆ ಮುಂಬೈನಲ್ಲಿ ಇದ್ಕೊಂಡು ಇಲ್ಲಿಗೆ ಡ್ರಗ್ಸ್ ಸಪ್ಲೈ ಮಾಡ್ತಾ ಇದ್ರು. ಮಹಾರಾಷ್ಟ್ರ, ಮುಂಬೈ, ಗೋವಾ ಸೇರಿದಂತೆ ಬೇರೆ ಬೇರೆ ಕಡೆಯಿಂದ ಇಲ್ಲಿಗೂ ಕೂಡ ಸಪ್ಲೈ ಆಗ್ತಾ ಇತ್ತು. ಸದ್ಯ ಆರೋಪಿಯೊಬ್ಬನ ಬ್ಯಾಂಕ್ ಅಕೌಂಟ್ನಲ್ಲಿ 39 ಲಕ್ಷ ಟ್ರಾನ್ಸ್ಫರ್ ಆಗಿದ್ರ ಬಗ್ಗೆ ಸಾಕಷ್ಟು ಅನುಮಾನ ಬಂದಿತ್ತು ಪೊಲೀಸರಿಗೆ. ವಾಟ್ಸ್ಆಪ್ ಮೂಲಕನೇ ಡ್ರಗ್ಸ್ ದಂಧೆ ನಡೆಸ್ತಾ ಇದ್ರು ಈ ಒಂದು ಗ್ಯಾಂಗ್. ಆರೋಪಿಗಳ ವಾಟ್ಸ್ಆಪ್ ಹಾಗೂ ಬ್ಯಾಂಕ್ ಅಕೌಂಟ್ ಅನ್ನ ಚೆಕ್ ಮಾಡಿದಾಗ ಸಾಕಷ್ಟು ಮಾಹಿತಿ ಬಹಿರಂಗ ಆಗಿದೆ. ಕಾಲೇಜು ಹಾಗೂ ಹಾಸ್ಟೆಲ್ ಬಳಿ ಹೋಗಿ ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡಿ ಇವರು ಅವರಿಗೆ ಡ್ರಗ್ಸ್ ಹಾಗೂ ಮಾದಕ ವಸ್ತುಗಳನ್ನ ಮಾರಾಟ ಮಾಡ್ತಾ ಇದ್ರು. 40 ಕೆಜಿ ಗಾಂಜಾ, 30 ಲಕ್ಷ ರೂಪಾಯಿ ಮೌಲ್ಯದ ಮಾದಕ ವಸ್ತುಗಳನ್ನ ಈಗಾಗಲೇ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಜೊತೆಗೆ 9 ಆರೋಪಿಗಳು ಅಂಧರಾಗಿದ್ದಾರೆ. ಅದರಲ್ಲೂ ಕಿಂಗ್ ಪಿನ್ ಇಸ್ಮಾಯಿಲ್ ಸದ್ದಾಂ ಸೈಯದ್ ಕೂಡ ಅರೆಸ್ಟ್ ಆಗಿದ್ದಾನೆ. ತಾಜೂರ್ ಬಸ್ತವಾಡೆ ಕೂಡ ಅರೆಸ್ಟ್ ಆಗಿರೋದು. ಒಟ್ಟು 9 ಜನ ಆರೋಪಿಗಳು. ತೇಜಸ್ ವಾಜ್ರೆ, ಪ್ರಥಮೇಶ್, ಶಿವಕುಮಾರ್ ಆಸಬೆ, ರಂಜಾನ್ ಜಮಾದಾರ್, ತಾಜಿಬ್ ಮುಲ್ಲಾ, ಅನುರಾಗ್ ಸೇರಿದಂತೆ 9 ಆರೋಪಿಗಳ ಅರೆಸ್ಟ್ ಆಗಿದ್ದು, ಇನ್ನು ಬೇರೆ ಬೇರೆ ಕಡೆ ಇವರ ಗ್ಯಾಂಗ್ ಆಕ್ಟಿವ್ ಆಗಿರೋದ್ರ ಬಗ್ಗೆ ಕೂಡ ಮಾಹಿತಿ ಗೊತ್ತಾಗಿದೆ. ಅವರನ್ನು ಹೆಡೆಮುರಿ ಕಟ್ಟುವ ನಿಟ್ಟಿನಲ್ಲಿ ಈಗ ಪೊಲೀಸರು ಕಾರ್ಯಾಚರಣೆಗಿಳಿದಿದ್ದಾರೆ.
Belagavi ನಗರಕ್ಕೆ ಸಪ್ಲೈ ಮಾಡೋನು ಮೇನ್ ಮಾಸ್ಟರ್ ಮೈಂಡ್ ಯಾರಿದ್ದಾನೆ ಅಂದ್ರೆ ಈ ಇಸ್ಮಾಯಿಲ್ ಅಲಿಯಾಸ್ ಸದ್ದಾಂ. ಅವನು ನಮ್ಮ ಕೈಯಲ್ಲಿ ಸಿಕ್ಕಿದ್ದಾನೆ. ಅವನು ಮಧ್ಯಪ್ರದೇಶ್ ಮತ್ತು ಒಡಿಸ್ಸಾಯಿಂದ ಈ ಗಾಂಜಾ ತಗೊಂಡು ಬರ್ತಾ ಇದ್ದಾನೆ. ಅದರ ಜೊತೆಗೇನೆ ನಮ್ಮ ಊರಕ್ಕೆ ಹೆರಾಯಿನ್ ಸಪ್ಲೈ ಪುಣೆ ಮತ್ತು ಮುಂಬೈಯಿಂದ ಆಗ್ತಾ ಇದೆ ಅಂತ ನಮ್ಗೆ ಗೊತ್ತಾಗಿದೆ ಮಾಹಿತಿ. ಮತ್ತು ಬೇರೆ ಬೇರೆ ವಿಚಾರ ನಮ್ಗೆ ಗೊತ್ತಾಗ್ತಾ ಇದೆ. ಇದರಿಂದ ಇವನು ಯಾರ ಹುಡುಗರಿಗೆ ಬಳಸ್ತಾ ಇದ್ದ ಡಿಸ್ಟ್ರಿಬ್ಯೂಷನ್ಗಾಗಿ ಮತ್ತು ಸಪ್ಲೈಗಾಗಿ, ಅವರು ಈಗ ಕೆಲವರು ನಮ್ಮ ಜಿಲ್ಲೆನಲ್ಲಿ ಇವನಿಗೆ ಓವರ್ಟೇಕ್ ಮಾಡ್ತಾ ಇದ್ದಾರೆ. ಅವರು ನೇರವಾಗಿ ಮಧ್ಯಪ್ರದೇಶ, ಒಡಿಸ್ಸಾಗೆ ಹೋಗಿ ನೇರವಾಗಿ ಸಪ್ಲೈ ಮಾಡೋಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಇವರದು ಇಂಟರ್ ಗ್ಯಾಂಗ್ ರೈವಲ್ರಿ ವಗೇರ ಕೂಡ ಇದೆ. ಎಲ್ಲರೂ ಗ್ಯಾಂಗ್ಸ್ಟರ್ ಆಗೋದು ವಿಚಾರದಲ್ಲಿ ಇದ್ದಾರೆ. ಬಟ್ ಥ್ಯಾಂಕ್ಫುಲಿ ಈಗ ಈ 13 ಮೊಬೈಲ್ ಏನಿದೆ ಎಲ್ಲ ನಮ್ಗೆ, ಥ್ಯಾಂಕ್ಫುಲಿ ಈಗ ಈ 13 ಮೊಬೈಲ್ ಏನಿದೆ ಎಲ್ಲ ನಮ್ಗೆ ಫುಲ್ ನೆಟ್ವರ್ಕ್ ಗೊತ್ತಾಗ್ಬಿಡುತ್ತೆ. ಓನ್ಲಿ ಅವರದ್ದು ನಾವು ಬ್ಯಾಂಕ್ ಸ್ಟೇಟ್ಮೆಂಟ್ ಅನಾಲಿಸಿಸ್ ಮಾಡ್ತೀವಿ, ಇವರದು ವಾಟ್ಸ್ಆಪ್ ಚಾಟ್ ನಾವು ಅನಾಲಿಸಿಸ್ ಮಾಡ್ತೀವಿ. ಬರೋ ದಿನದಲ್ಲಿ ಇವರದು ಯಾರ್ಯಾರು ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ನಲ್ಲಿ ಯಾರ್ಯಾರಿದ್ರು ಅವ್ರು ಎಲ್ಲರಿಗೆ ನಾವು ದಸ್ತಗಿರಿ ಮಾಡ್ತೀವಿ, ಹುಡ್ಕೊಂಡು ಹುಡ್ಕೊಂಡು ದಸ್ತಗಿರಿ ಮಾಡ್ತೀವಿ. Belagavi ನಗರಕ್ಕೆ ಸಪ್ಲೈ ಮಾಡೋನು ಮೇನ್ ಮಾಸ್ಟರ್ ಮೈಂಡ್ ಯಾರಿದ್ದಾನೆ ಅಂದ್ರೆ ಈ ಇಸ್ಮಾಯಿಲ್.